ಎಲ್ಲರಿಗೂ ನಮಸ್ಕಾರ. ಜ್ಞಾನಪೀಠ ಪ್ರಶಸ್ತಿ ಪಡೆದ ಕವಿಗಳ ಬಗ್ಗೆ ತಿಳಿಸ್ತಾ ಇದ್ದೇನೆ. ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಇವರು ಜನಿಸಿದ್ದು ಡಿಸೆಂಬರ್ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ನಾಲ್ಕು, ಹಿರೇಕೊಡಿಗೆ, ಕೊಪ್ಪ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. ಮರಣ ನವೆಂಬರ್ ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು, ಮೈಸೂರು, ಕರ್ನಾಟಕ, ಭಾರತ. ಅಂತ್ಯ ಸಂಸ್ಕಾರ ನಡೆದ ಸ್ಥಳ ಕುಪ್ಪಳ್ಳಿ, ಶಿವಮೊಗ್ಗ ಜಿಲ್ಲೆ. ಕಾವ್ಯನಾಮ ಕುವೆಂಪು. ವೃತ್ತಿ ಕವಿ, ಲೇಖಕ, ಪ್ರಾಧ್ಯಾಪಕ, ಪ್ರಾಂಶುಪಾಲ, ಕುಲಪತಿ. ರಾಷ್ಟ್ರೀಯತೆ ಭಾರತೀಯ. ಅಭ್ಯಾಸ ಮಾಡಿದ ವಿದ್ಯಾಸಂಸ್ಥೆ ಮೈಸೂರು ವಿಶ್ವವಿದ್ಯಾನಿಲಯ. ಕಾಲ ಇಪ್ಪತ್ತನೆಯ ಶತಮಾನ. ಪ್ರಶಸ್ತಿಗಳು ಜ್ಞಾನಪೀಠ ಪ್ರಶಸ್ತಿ, ಪದ್ಮಭೂಷಣ ಪ್ರಶಸ್ತಿ, ಕರ್ನಾಟಕ ರತ್ನ ಪ್ರಶಸ್ತಿ, ಪಂಪ ಪ್ರಶಸ್ತಿ. ಬಾಳ ಸಂಗಾತಿ ಹೇಮಾವತಿ. ಮಕ್ಕಳು ಪೂರ್ಣಚಂದ್ರ ತೇಜಸ್ವಿ, ಕೋಕಿಲೋದಯ ಚೈತ್ರ, ಇಂದುಕಲಾ, ತಾರಿಣಿ. ಸಂಬಂಧಿಗಳು ಚಿದಾನಂದಗೌಡ. ಪ್ರಕಾರ ಸಣ್ಣಕತೆ, ಕವಿತೆ, ಕಾದಂಬರಿ, ನಾಟಕ, ವಿಮರ್ಶೆ, ಆತ್ಮಕತೆ, ಜೀವನ ಚರಿತ್ರೆ, ಮಹಾಕಾವ್ಯ. ವಿಷಯ ನುಡಿ, ನಾಡೊಲವು, ಪ್ರಕೃತಿ, ಆಧ್ಯಾತ್ಮ, ವಿಚಾರ. ಸಾಹಿತ್ಯ ಚಳುವಳಿ ನವೋದಯ. ಪ್ರಶಸ್ತಿ ಸಾವಿರದ ಒಂಬೈನೂರ ಅರವತ್ತೇಳು. ಮೊದಲ ಕನ್ನಡ ಸಾಹಿತಿ. ಕೃತಿ ಶ್ರೀರಾಮಾಯಣ ದರ್ಶನಂ, ಆಧುನಿಕ ಕಾವ್ಯಶೈಲಿಯಲ್ಲಿ ರಾಮಾಯಣದ ಕಾವ್ಯಾನುವಾದ. ಸಾಹಿತ್ಯ ಸೇವೆ ಕನ್ನಡ ಸಾಹಿತ್ಯಕ್ಕೆ ಆಧುನಿಕತೆಯೊಡನೆ ಪೌರಾಣಿಕತೆಯ ಮಿಶ್ರಣ. ಮಲೆಗಳಲ್ಲಿ ಮದುಮಗಳು, ಕಾನೂನು ಹೆಗ್ಗಡತಿ ಮೊದಲಾದ ಅನೇಕ ಕೃತಿಗಳನ್ನು ರಚಿಸಿದರು. ಗೌರವ ರಾಷ್ಟ್ರಕವಿ ಎಂಬ ಖ್ಯಾತಿಗೆ ಪಾತ್ರರಾಗಿದ್ದಾರೆ. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಜನನ ಸಾವಿರದ ಎಂಟುನೂರ ತೊಂಬತ್ತಾರು ಜನವರಿ ಮೂವತ್ತೊಂದು, ಧಾರವಾಡ. ಮರಣ ಸಾವಿರದ ಒಂಬೈನೂರ ಎಂಬತ್ತೊಂದು ಅಕ್ಟೋಬರ್ ಇಪ್ಪತ್ತಾರು, ಮುಂಬಯಿ. ಕಾವ್ಯನಾಮ ಅಂಬಿಕಾತನಯ ದತ್ತ. ವೃತ್ತಿ ವರಕವಿ. ಶಿಕ್ಷಕರು. ರಾಷ್ಟ್ರೀಯತೆ ಭಾರತೀಯ. ಕಾಲ ಮೊದಲ ಪ್ರಕಟಣೆಯಿಂದ ಕೊನೆಯ ಪ್ರಕಟಣೆಯ ಕಾಲ. ಪ್ರಕಾರ ಕತೆ, ಕವನ, ವಿಮರ್ಶೆ, ಅನುವಾದ. ವಿಷಯ ಕರ್ನಾಟಕ ಜನಪದ ಶ್ರಾವಣ ಜೀವನ, ಧಾರವಾಡ. ಸಾಹಿತ್ಯ ಚಳುವಳಿ ನವೋದಯ. ಪ್ರಶಸ್ತಿ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು. ಕೃತಿ ನಾಕುತಂತಿ, ಭಾವನಾತ್ಮಕ ಮತ್ತು ಜನಪದ ಶೈಲಿಯ ಕವನಗಳು. ಜನ್ಮ ಸಾವಿರದ ಎಂಟುನೂರ ತೊಂಬತ್ತಾರು, ಧಾರವಾಡ. ಸಾಹಿತ್ಯ ಸೇವೆ ಕನ್ನಡದ ಭಾವಗೀತೆಗಳ ಶಿಲ್ಪಿ. ಸಂತ ಶಿಶುನಾಳ ಶರೀಫ, ಸಕೀನಾ, ಗಂಗಾವತಿ, ಗೀತಾಗೋಳು ಮುಂತಾದ ಕೃತಿಗಳನ್ನು ರಚಿಸಿದರು. ಗೌರವ ವರ್ಣ ಮಹಾಸ್ವಾಮಿ ಎಂಬ ಬಿರುದು. ಕೋಟ ಶಿವರಾಮ ಕಾರಂತ. ಜನನ ಅಕ್ಟೋಬರ್ ಹತ್ತು ಸಾವಿರದ ಒಂಬೈನೂರ ಎರಡು, ಸಾಲಿಗ್ರಾಮ, ಉಡುಪಿ ಜಿಲ್ಲೆ. ವೃತ್ತಿ ಲೇಖಕ. ರಾಷ್ಟ್ರೀಯತೆ ಭಾರತೀಯ. ಮರಣ ಅರ್ಥಪೂರ್ಣ ಬದುಕು ಕಳೆದ ಸಾಹಿತ್ಯ ದಿಗ್ಗಜ ಡಾಕ್ಟರ್ ಶಿವರಾಮ ಕಾರಂತರು ಸಾವಿರದ ಒಂಬೈನೂರ ತೊಂಬತ್ತೇಳು ಡಿಸೆಂಬರ್ ಒಂಬತ್ತರಂದು ನಿಧನ ಹೊಂದಿದರು. ಸಾಹಿತ್ಯ ಸೇವೆ ನಲವತ್ತೇಳು ಕಾದಂಬರಿಗಳು, ಮೂವತ್ತೊಂದು ನಾಟಕಗಳು, ಅನೇಕ ಬರಹಗಳು. ಚುಮ್ಮನ ದುಡಿ, ಸ್ಮಶಾನ ಕುರುಕ್ಷೇತ್ರ ಮೊದಲಾದ ಕೃತಿಗಳು ಪ್ರಸಿದ್ಧ.
ಗೌರವ ನಾಟ್ಯಯೋಗಿ ಎಂಬ ಹೆಗ್ಗಳಿಕೆ. ಪ್ರಶಸ್ತಿ ಸಾವಿರದ ಒಂಬೈನೂರ ಎಪ್ಪತ್ತೇಳು. ಕೃತಿ ಮೂಕಜ್ಜಿಯ ಕನಸುಗಳು, ಮಾನವತೆಯ ನೋಟ ಮತ್ತು ತತ್ವಚಿಂತನೆ. ಜ್ಞಾನಪೀಠ ಪ್ರಶಸ್ತಿ, ಪದ್ಮಭೂಷಣ ಪ್ರಶಸ್ತಿ, ಪಂಪ ಪ್ರಶಸ್ತಿ, ನಾಡೋಜ ಪುರಸ್ಕಾರ. ಎಂಟು ವಿಶ್ವವಿದ್ಯಾನಿಲಯಗಳು ಗೌರವ ಡಾಕ್ಟರೇಟ್ಗಳನ್ನಿತ್ತು ಪುರಸ್ಕರಿಸಿವೆ. ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಜನನ ಆರು ಜೂನ್ ಸಾವಿರದ ಎಂಟುನೂರ ತೊಂಬತ್ತೊಂದು. ಹೊಂಗೇನಹಳ್ಳಿ, ಮಾಲೂರು, ಕೋಲಾರ, ಮೈಸೂರು ರಾಜ್ಯ, ಬ್ರಿಟಿಷ್ ಇಂಡಿಯಾ, ಈಗಿನ ಕರ್ನಾಟಕ, ಭಾರತ. ಮರಣ ಆರು ಜೂನ್ ಸಾವಿರದ ಒಂಬೈನೂರ ಎಂಬತ್ತಾರು, ಬೆಂಗಳೂರು, ಕರ್ನಾಟಕ, ಭಾರತ. ವೃತ್ತಿ ಜಿಲ್ಲಾಧಿಕಾರಿ, ಪ್ರೊಫೆಸರ್, ಲೇಖಕ. ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರ ಪ್ರಶಸ್ತಿ ಸಾವಿರದ ಒಂಬೈನೂರ ಎಂಬತ್ತ್ಮೂರು. ಕೃತಿ ಚಿಕ್ಕವೀರರಾಜೇಂದ್ರ, ಕೊಡಗು ರಾಜ್ಯದ ಇತಿಹಾಸದ ಆಧಾರಿತ ಕಾದಂಬರಿ. ಸಾಹಿತ್ಯ ಸೇವೆ ಗದ್ಯ ಸಾಹಿತ್ಯದಲ್ಲಿ ಮಹತ್ವದ ಕೊಡುಗೆ. ಸೋಮನಹಳ್ಳಿ ಶರಣ, ಕೃಷ್ಣನ ಪರಿಪೂರ್ಣ ಜೀವನ ಮುಂತಾದ ಕೃತಿಗಳು. ಗೌರವ ಮಾಸ್ತಿ ಎಂಬ ಹೆಸರಿನಿಂದ ಜನಪ್ರಿಯ. ಕಾಲ ಮೊದಲ ಪ್ರಕಟಣೆಯಿಂದ ಕೊನೆಯ ಪ್ರಕಟಣೆಯ ಕಾಲ. ಪ್ರಕಾರ ಕಥೆ, ಕವನ, ಕಾದಂಬರಿ, ನಾಟಕ, ಯಕ್ಷಗಾನ. ವಿಷಯ ಕರ್ನಾಟಕ ಜೀವನ, ಸಾಹಿತ್ಯ ಚಳವಳಿ, ನವೋದಯ. ಪ್ರಮುಖ ಕೃತಿಗಳ ಶೈಲಿ ಮಹಾಕಾವ್ಯಗಳು, ಸಣ್ಣಕಥೆ ಸಂಗ್ರಹ, ನೀಳ್ಗತೆ, ಕಾವ್ಯ ಸಂಕಲನಗಳು, ಜೀವನ ಚರಿತ್ರೆ, ಪ್ರಬಂಧ, ನಾಟಕ, ಕಾದಂಬರಿ. ವಿನಾಯಕ ಕೃಷ್ಣ ಗೋಕಾಕ್ ಜನನ ಹತ್ತು ಆಗಸ್ಟ್ ಸಾವಿರದ ಒಂಬೈನೂರ ಒಂಬತ್ತು, ಸವಣೂರು ರಾಜ್ಯ, ರಾಜಪ್ರಭುತ್ವ ರಾಜ, ಡೆಕ್ಕನ್ ರಾಜ್ಯಗಳ ಸಂಸ್ಥೆ, ಬ್ರಿಟಿಷ್ ಭಾರತ, ಕರ್ನಾಟಕದ ಇಂದಿನ ಹಾವೇರಿ ಜಿಲ್ಲೆಯ ಸವಣೂರು. ನಿಧನ ಇಪ್ಪತ್ತೆಂಟು ಏಪ್ರಿಲ್ ಸಾವಿರದ ಒಂಬೈನೂರ ತೊಂಬತ್ತೆರಡು, ವಯಸ್ಸು ಎಂಬತ್ತೆರಡು, ಬೆಂಗಳೂರು, ಕರ್ನಾಟಕ, ಭಾರತ. ಸಾಹಿತ್ಯ ಸೇವೆ ಪ್ರಬಂಧ, ಕಾದಂಬರಿ, ನಾಟಕಗಳಲ್ಲಿ ಕೊಡುಗೆ. ಸಮುದ್ರಘೋಷ, ಕನ್ನಡ ನುಡಿ ಮುಂತಾದ ಕೃತಿಗಳು. ಗೌರವ ಕನ್ನಡ ಕಾವ್ಯದಲ್ಲಿ ವಿಭಿನ್ನ ಶೈಲಿಯ ಮುಂಚೂಣಿ ಕವಿ. ನಿಧನ ಸಾವಿರದ ಒಂಬೈನೂರ ತೊಂಬತ್ತೆರಡು. ಪ್ರಶಸ್ತಿ ಸಾವಿರದ ಒಂಬೈನೂರ ತೊಂಬತ್ತು. ಕೃತಿ ಭಾರತ ಸಿಂಧು ರೇಷ್ಮೆ, ಭಾರತದ ಕುರಿತು ದೀರ್ಘ ಕಾವ್ಯ. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಅವರ ದ್ಯಾವಾ ಪೃಥಿವಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಉದ್ಯೋಗ ಪ್ರಾಧ್ಯಾಪಕ, ಬರಹಗಾರ. ರಾಷ್ಟ್ರೀಯತೆ ಭಾರತೀಯ. ಪ್ರಕಾರ ಕಾದಂಬರಿ. ಸಾಹಿತ್ಯ ಚಳವಳಿ ನವೋದಯ. ಸಂಗಾತಿ ಶಾರದಾ ಬೆಟ್ಟದೂರ್. ಮಕ್ಕಳು ನಾಲ್ಕು ಜನ. ಡಾಕ್ಟರ್ ಉಡುಪಿ ರಾಜಗೋಪಾಲಾಚಾರ್ಯ ಅನಂತಮೂರ್ತಿ ಜನನ ಇಪ್ಪತ್ತೊಂದು ಡಿಸೆಂಬರ್ ಸಾವಿರದ ಒಂಬೈನೂರ ಮೂವತ್ತ ಎರಡು, ಮೇಳಿಗೆ, ತೀರ್ಥಹಳ್ಳಿ ತಾಲೂಕು, ಶಿವಮೊಗ್ಗ ಜಿಲ್ಲೆ, ಮೈಸೂರು ಸಂಸ್ಥಾನ, ಭಾರತ. ಮರಣ ಇಪ್ಪತ್ತೆರಡು ಆಗಸ್ಟ್ ಎರಡು ಸಾವಿರದ ಹದಿನಾಲ್ಕು, ಬೆಂಗಳೂರು, ಕರ್ನಾಟಕ, ಭಾರತ.
ಸಾಹಿತ್ಯ ಸೇವೆ ಭಾರತೀಯಪುರ, ಆವಾಸ, ಭಾವ, ನವಿಲು ಮುಂತಾದ ಕೃತಿಗಳನ್ನು ರಚಿಸಿದವರು. ಗೌರವ ನವರಸ ಕಥಾನಾಯಕ ಎಂದು ಕರೆಯಲಾದವರು. ಪ್ರಶಸ್ತಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು. ಕೃತಿ ಸಂಸ್ಕಾರ. ಬ್ರಾಹ್ಮಣ ಸಮಾಜದ ಒಳಕೂಗು ಮತ್ತು ಸಾಂಸ್ಕೃತಿಕ ವಿರೋಧದ ಕಥಾನಕ.
ಅನಂತಮೂರ್ತಿಯವರ ಸಂಸ್ಕಾರ ಕೃತಿಯಲ್ಲದೆ ಅವಸ್ಥೆ ಕಾದಂಬರಿ ಮತ್ತು ಬರ, ಘಟಶ್ರಾದ್ದ, ಮೌನಿ ಕಥೆಗಳನ್ನು ಆಧರಿಸಿ ಚಲನಚಿತ್ರಗಳು ನಿರ್ಮಾಣವಾಗಿವೆ. ಇವೆಲ್ಲವೂ ಮಹತ್ವದ ಚಿತ್ರಗಳಾಗಿದ್ದು ರಾಷ್ಟ್ರೀಯ ಮತ್ತು ಅಂತರರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿ ಪಡೆದಿವೆ.
ವೃತ್ತಿ ಪ್ರಾಧ್ಯಾಪಕರು. ಕನ್ನಡದ ಪ್ರಸಿದ್ಧ ಸಾಹಿತಿ. ರಾಷ್ಟ್ರೀಯತೆ ಭಾರತೀಯ. ಪ್ರಕಾರ ಕವಿತೆ, ಕಥೆ, ಕಾದಂಬರಿ, ಪ್ರಬಂಧ, ಸಾಹಿತ್ಯ ವಿಮರ್ಶೆ, ನಾಟಕ. ಸಾಹಿತ್ಯ ಚಳವಳಿ ನವ್ಯ.
ಗಿರೀಶ್ ಕಾರ್ನಾಡ್ ಜನನ ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು ಮೇ ಹತ್ತೊಂಬತ್ತರಂದು ಮಹಾರಾಷ್ಟ್ರದ ಮಾಥೇರಾದಲ್ಲಿ ಜನಿಸಿದರು.
ಮರಣ ಹತ್ತು ಜೂನ್ ಎರಡು ಸಾವಿರದ ಹತ್ತೊಂಬತ್ತು, ಬೆಂಗಳೂರು. ಪ್ರಶಸ್ತಿ ಸಾವಿರದ ಒಂಬೈನೂರ ತೊಂಬತ್ತೆಂಟು. ಕೃತಿ ಸಮಗ್ರ ಸಾಹಿತ್ಯ ಕೊಡುಗೆಗಾಗಿ. ಸಾಹಿತ್ಯ ಸೇವೆ ಯಯಾತಿ, ಹಯಾವದನ, ನಾಗಮಂಡಲ ಮುಂತಾದ ನಾಟಕಗಳು. ಭಾರತೀಯ ಪುರಾಣ ಐತಿಹಾಸಿಕ ಸಂಗತಿಗಳನ್ನು ಆಧರಿಸಿದ ನಾಟಕಕಾರ. ಗೌರವ ಭಾರತದ ಪ್ರಮುಖ ನಾಟಕಕಾರ, ನಿರ್ದೇಶಕ ಮತ್ತು ನಟ. ವೃತ್ತಿ ನಾಟಕಕಾರ, ನಟ, ನಿರ್ದೇಶಕ. ರಾಷ್ಟ್ರೀಯತೆ ಭಾರತೀಯ. ಪ್ರಕಾರ ನಾಟಕ. ಪದ್ಮಶ್ರೀ ಪ್ರಶಸ್ತಿ, ಪದ್ಮಭೂಷಣ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ, ಕಾಳಿದಾಸ್ ಸನ್ಮಾನ್ ಪ್ರಶಸ್ತಿ. ಡಾಕ್ಟರ್ ಚಂದ್ರಶೇಖರ ಕಂಬಾರ ಜನನ ಎರಡು ಜನವರಿ ಸಾವಿರದ ಒಂಬೈನೂರ ಮೂವತ್ತೇಳು. ಘೋಡಗೇರಿ ಗ್ರಾಮ, ಹುಕ್ಕೇರಿ ತಾಲೂಕು, ಬೆಳಗಾವಿ ಜಿಲ್ಲೆ. ವೃತ್ತಿ ಲೇಖಕ. ರಾಷ್ಟ್ರೀಯತೆ ಭಾರತೀಯ. ಚಂದ್ರಶೇಖರ ಕಂಬಾರರ ಪ್ರಶಸ್ತಿ ಎರಡು ಸಾವಿರದ ಹತ್ತು. ಕೃತಿ ಸಮಗ್ರ ಸಾಹಿತ್ಯ ಕೊಡುಗೆಗಾಗಿ. ಸಾಹಿತ್ಯ ಸೇವೆ ಕಂಬಾರರ ಐದು ಕೃತಿಗಳಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಜೋಕುಮಾರಸ್ವಾಮಿ, ಸಿರಿ ಸಂಪತ್ತಿಗೆ, ಕಾಡು ಕುರುಹು ಮುಂತಾದ ನಾಟಕಗಳು. ಅವಧಿ ಸಾವಿರದ ಒಂಬೈನೂರ ಮೂವತ್ತೇಳು ಇಂದಿನವರೆಗೆ. ಪ್ರಕಾರ ಕಾದಂಬರಿ. ಸಂಗಾತಿ ಸತ್ಯಭಾಮ. ಮಕ್ಕಳು ನಾಲ್ಕು ಜನ. ಕಾಲ ಸಾವಿರದ ಒಂಬೈನೂರ ಐವತ್ತಾರು ಪ್ರಸ್ತುತ. ಪ್ರಕಾರ ಕಥೆ, ಕವನ, ಕಾದಂಬರಿ, ನಾಟಕ. ಉದ್ಯೋಗ ಕವಿ, ನಾಟಕಕಾರ, ಪ್ರಾಧ್ಯಾಪಕರು. ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾನಿಲಯದಿಂದ ಪಿಎಚ್ ಡಿ. ಅವರಿಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪದ್ಮಭೂಷಣ, ಎರಡು ಸಾವಿರದ ಹತ್ತರ ಜ್ಞಾನಪೀಠ ಪ್ರಶಸ್ತಿ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಭಾರತ ಸರ್ಕಾರದಿಂದ ಪದ್ಮಶ್ರೀ, ಕಬೀರ್ ಸನ್ಮಾನ್, ಕಾಳಿದಾಸ್ ಸನ್ಮಾನ್ ಮತ್ತು ಪಂಪ ಪ್ರಶಸ್ತಿ ಸೇರಿದಂತೆ ಹಲವು ಪ್ರತಿಷ್ಠಿತ ಪ್ರಶಸ್ತಿಗಳನ್ನು ನೀಡಲಾಗಿದೆ. ಎಲ್ಲರಿಗೂ ಧನ್ಯವಾದಗಳು.